ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಕೂಡ ಇವತ್ತು ಕಾರ್ಪೊರೇಟ್ ಹಿತಾಸಕ್ತಿಯನ್ನ ಕಾಯಲಿಕ್ಕೋಸ್ಕರ ರೈತರ ಮತ್ತು ಹಾಗೂ ಕಾರ್ಮಿಕರ ಬದುಕಿನ ಮೇಲೆ ದೊಡ್ಡ ಮಟ್ಟದ ಆಕ್ರಮಣಕ್ಕೆ ದಾಳಿಗಿಳಿದಿದ್ದಾವೆ. ಅಳಿಯಲ್ಲ ಮಗಳ ಗಂಡ ಅನ್ನಂಗೆ ಆ ಮೂರು ಕೃಷಿ ಕಾಯ್ದೆಗಳನ್ನ ಒಂದು ಹೊಸ ರೂಪದಲ್ಲಿ ಅದನ್ನು ಜಾರಿಗೆ ತರಲಿಕ್ಕೆ ಹೊರಟಿದ್ದಾರೆ. ರೈತ ವಿರೋಧಿ, ಕಾರ್ಮಿಕರ ವಿರೋಧಿಯಾದಂಥ ಬಿಜೆಪಿಯ ಕೇಂದ್ರ ಸರ್ಕಾರ ಮಾತ್ರ ಅಲ್ಲ, ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರನೂ ಕೂಡ ಅವೇ ನೀತಿಗಳನ್ನು ಜಾರಿ ಮಾಡ್ತಾ ಇದೆ. ನಾವೆಲ್ಲರೂ ಕೂಡ ಬದುಕನ್ನು ಕಳ್ಕೊಳ್ತೀವಿ. ರೈತ ಕಾರ್ಮಿಕರೇ ಎಲ್ಲ ಸಂಪತ್ತಿನ ಸೃಷ್ಟಿಕರ್ತರು ರೈತ ಕಾರ್ಮಿಕರು. ಅವರು ಬದುಕನ್ನು ಕಳ್ಕೊಳ್ಳೋದು ಅಂತ ಹೇಳಿದ್ರೆ ಇಡೀ ದೇಶ ತನ್ನ ಹಕ್ಕನ್ನು ಕಳ್ಕೊಂಡಂಗೆ. ಸ್ನೇಹಿತರೆ ನಮಸ್ಕಾರ, ನಾನು ನೂರ್ ಶ್ರೀಧರ್, ಸಂಯುಕ್ತ ಹೋರಾಟ ಕರ್ನಾಟಕದ ಪರವಾಗಿ ಮಾತಾಡ್ತಿದ್ದೀನಿ. ಸಂಯುಕ್ತ ಹೋರಾಟ ಕರ್ನಾಟಕ ಅಂತ ಹೇಳಿದರೆ ಚಾರಿತ್ರಿಕ ಒಂದು ಐತಿಹಾಸಿಕ ರೈತಾಂದೋಲನ ಏನು ಡೆಲ್ಲಿಯಲ್ಲಿ ನಡೀತು, ಅದೇ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ರೈತ, ಕಾರ್ಮಿಕ, ದಲಿತ, ಮಹಿಳಾ, ವಿದ್ಯಾರ್ಥಿ, ಯುವಜನ ಸಂಘಟನೆಗಳೆಲ್ಲ ಸೇರ್ಕೊಂಡು ರೂಪುಗೊಂಡಂಥ ಒಂದು ಐಕ್ಯ ವೇದಿಕೆ. ಅದ್ರ ವತಿಯಿಂದ ಇವತ್ತೊಂದು ಪತ್ರಿಕಾಗೋಷ್ಠಿನೂ ಕೂಡ ನಡೀತು. ಮುಖ್ಯದ ಕೇಂದ್ರ ಮೇನ್ ವಿಚಾರ ಏನಪ್ಪ ಅಂದರೆ, ಬರಲಿರುವ ಮೇ 20ನೇ ತಾರೀಕು ಇಡೀ ಭಾರತದಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ ದುಡಿಯುವ ವರ್ಗದ ಒಂದು ಮಹಾಸ್ಫೋಟ ನಡೆಯಲಿದೆ. ಅದ್ರ ಬಗ್ಗೆ ಒಂದು ಮಾಹಿತಿ ನೀಡಲಿಕ್ಕೋಸ್ಕರ ಇವತ್ತಿನ ಪತ್ರಿಕಾಗೋಷ್ಠಿ ನಡೀತು. ರೈತರು ಮತ್ತು ಕಾರ್ಮಿಕರು, ರೈತರ ಒಂದು ಜಂಟಿ ವೇದಿಕೆಯಾದಂಥ ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ಕಾರ್ಮಿಕ ಸಂಘಟನೆಗಳ ಜಂಟಿ ವೇದಿಕೆಯಾದಂಥ JCTU ಎರಡೂ ಕೂಡ ಇವತ್ತು ಸಾರ್ವತ್ರಿಕ ಮುಷ್ಕರಕ್ಕೆ ಕರೆ ಕೊಟ್ಟಿದೆ ಮೇ 20ನೇ ತಾರೀಕು. ಯಾಕಂತ ಹೇಳಿದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಕೂಡ ಇವತ್ತು ಕಾರ್ಪೊರೇಟ್ ಹಿತಾಸಕ್ತಿಯನ್ನು ಕಾಯಲಿಕ್ಕೋಸ್ಕರ ರೈತರ ಮತ್ತು ಹಾಗೂ ಕಾರ್ಮಿಕರ ಬದುಕಿನ ಮೇಲೆ ದೊಡ್ಡ ಮಟ್ಟದ ಆಕ್ರಮಣಕ್ಕೆ ದಾಳಿಗಿಳಿದಿದ್ದಾವೆ. ಕೋವಿಡ್ ಬಂದಂಥ ಸಂದರ್ಭದಲ್ಲಿ 2020ರ ಸಂದರ್ಭದಲ್ಲಿ ಕೋವಿಡ್ ಇತ್ತು, ಜನ ಎಲ್ಲ ಕೂಡ ಮನೆ ಒಳಗಡೆ ಕೂತಿದ್ರು. ಆ ಸಂದರ್ಭದಲ್ಲೇ ಈ ಎರಡೂ ಕಾಯ್ದೆಗಳನ್ನು, ಕಾರ್ಮಿಕರ ವಿರೋಧಿ 4 ಕೋಡ್ ಕಾಯ್ದೆಗಳನ್ನು ಮತ್ತು ರೈತರ ವಿರುದ್ಧವಾಗಿ 3 ಕೃಷಿ ಕಾಯ್ದೆಗಳನ್ನು ಜಾರಿ ಮಾಡುವಂಥ ಪ್ರಯತ್ನ ಮಾಡಿದ್ರು. ಆವಾಗ ಕಾರ್ಮಿಕರು ಕೂಡ ಒಂದು ಸಾರ್ವತ್ರಿಕ ಮುಷ್ಕರಕ್ಕೆ ಇಳಿದ್ರು. ರೈತರಂತೂ ಬಹಳ ದಿಟ್ಟವಾದಂಥ ಹೋರಾಟಕ್ಕೆ ಇಳಿದು ಡೆಲ್ಲಿಗೆ ಮುತ್ತಿಗೆ ಹಾಕಿದರು. 14 ತಿಂಗಳುಗಳ ಹೋರಾಟ ನಡೀತು. ಅದಾದ ನಂತರದಲ್ಲಿ ಅವಾಗ ಪ್ರಧಾನಿಯಾಗಿದ್ದಂಥ ಮೋದಿ ಅವರು ಅದನ್ನು 3 ಕಾಯ್ದೆಗಳನ್ನು ವಾಪಸ್ ತಗೊಳ್ಳುವಂಥ ಮಾತು ಕೊಟ್ಟರು, ವಾಪಸ್ ತಗೊಳ್ತೀನಿ ಅಂದರು. ಅಷ್ಟಲ್ಲದೇನೂ ಕೂಡ ರೈತ ಆಂದೋಲನ ಇಟ್ಟಂಥ ಎಲ್ಲ ಡಿಮ್ಯಾಂಡ್ಸ್ನೂ ಕೂಡ ಬಗೆಹರಿಸುವ ನಿಟ್ಟಿನಲ್ಲಿ ಕ್ರಮ ತಗೊಳ್ತೀವಿ ಅಂತ ಹೇಳಿದರು. ಆದರೆ ಇದುವರೆ ತನಕ ಆ ದಿಕ್ಕಿನಲ್ಲಿ ಯಾವುದೇ ಒಂದು ಹೆಜ್ಜೆನೂ ಮುಂದಿಡಲಿಲ್ಲ. ಅಷ್ಟೇ ಅಲ್ಲ, ರೈತರ ವಿರುದ್ಧವಾದಂತಹ ಕಾರ್ಪೊರೇಟ್ಗೆ ಪರವಾದಂಥ ಕಾಯ್ದೆಗಳನ್ನು ಜಾರಿ ಮಾಡುವ ದಿಕ್ಕಿನಲ್ಲೇ ಮುಂದಕ್ಕೆ ಹೋಗ್ತಿದ್ದಾರೆ. ಎರಡೂ ಮಾರ್ಗಗಳನ್ನು ಅಳವಡಿಸ್ತಿದ್ದಾರೆ. ಅದನ್ನು ಒಂದು ಕೇಂದ್ರದಲ್ಲಿ ಯಾರು ಜಾರಿ ಮಾಡೋಕ್ಕಾಗಲಿಲ್ಲೋ ಅದನ್ನು ರಾಜ್ಯ ಸರ್ಕಾರಗಳ ಮೂಲಕ ಅದನ್ನು ಜಾರಿ ಮಾಡಿಸ್ತಿದ್ದಾರೆ ಒಂದು. ಎರಡನೇದು ಹೊಸ ಒಂದು ನೀತಿ ತಂದಿದ್ದಾರೆ, ಕೃಷಿ ಉತ್ಪನ್ನಗಳ ರಾಷ್ಟ್ರೀಯ ಮಾರುಕಟ್ಟೆ ಚೌಕಟ್ಟು ನೀತಿ ಅಂತ ತಂದಿದ್ದಾರೆ. ಈ ನೀತಿ ಒಂದು ರೀತಿಯಲ್ಲಿ ಅಳಿಯಲ್ಲ ಮಗಳ ಗಂಡ ಅನ್ನಂಗೆ ಆ ಮೂರು ಕೃಷಿ ಕಾಯ್ದೆಗಳನ್ನು ಒಂದು ಹೊಸ ರೂಪದಲ್ಲಿ ಅದನ್ನು ಜಾರಿಗೆ ತರಲಿಕ್ಕೆ ಹೊರಟಿದ್ದಾರೆ. ಅದನ್ನು ಅದೇ ರೀತಿಯಲ್ಲಿ ಕಾರ್ಮಿಕರ ಇದುವರೆ ತನಕ ಕಾರ್ಮಿಕರು ಏನೆಲ್ಲ ಹಕ್ಕುಗಳನ್ನು ಪಡ್ಕೊಂಡಿದ್ರು ಅಂತ 29 ಹಕ್ಕುಗಳನ್ನು ರದ್ದುಗೊಳಿಸಿ 4 ಕೋಡ್ಗಳನ್ನು ತರೋದು ಮೂಲಕ ಅವರು ರೈತ ಕಾರ್ಮಿಕರ ಬದುಕಿನ ಮೇಲೆ ದಾಳಿ ಮಾಡ್ತಿದ್ದಾರೆ. ಒಂದು ಕಡೆ ಕಾರ್ಮಿಕರ ಹೋರಾಟದ ಮಾಡುವಂಥ ಹಕ್ಕನ್ನು ಕಳ್ಕೊಳ್ತಿದ್ದಾರೆ, ಕಾರ್ಮಿಕರ ವೇತನದ ಹಕ್ಕೇನಿತ್ತು ಅದನ್ನು ಅವ್ರು ಕಳ್ಕೊಳ್ತಿದ್ದಾರೆ, ಕಾರ್ಮಿಕರ ಕೆಲಸದ ಒಂದು ಭದ್ರತೆಯ ಹಕ್ಕೇನಿತ್ತು ಅಥವಾ ಕೆಲಸ ಮಾಡುವ ಸಮಯದ ಹಕ್ಕೇನಿತ್ತು ಅದನ್ನು ಕೂಡ ಕಸ್ಕೊಳ್ತಿದ್ದಾರೆ. ಕಾರ್ಮಿಕರ ಕೆಲಸದ ಅವಧಿಯನ್ನು 8 ಗಂಟೆಯಿಂದ 12 ಗಂಟೆಗೆ ಏರಿಸ್ತಾ ಇದ್ದಾರೆ. ಕಾರ್ಮಿಕರಿಗಿದ್ದಂಥ PF, ESI, job guarantee, pension ಏನಿತ್ತು ಅದನ್ನೆಲ್ಲವನ್ನೂ ಕೂಡ ರದ್ದು ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಅವರು ಹೋರಾಟ ಮಾಡುವಂಥ ಹಕ್ಕನ್ನು ಕೂಡ ಕಸ್ಕೊಳ್ತಿದ್ದಾರೆ. ಇನ್ನೊಂದು ಕಡೆ ರೈತರ ಭೂಮಿ ಮತ್ತು ಅವರ ಬೆಳೆ ಎರಡರ ಮೇಲಿರುವಂತಹ ಹಕ್ಕನ್ನು ಕಸ್ಕೊಂಡು ಎಲ್ಲವನ್ನು ಕೂಡ ಕಾರ್ಪೊರೇಟ್ಗೆ ಒತ್ತಿ ಇಡ್ತಿದ್ದಾರೆ. ಸೊ ಈಗ ರೈತರಿಗೆ ಮತ್ತು ಕಾರ್ಮಿಕರಿಗೆ ಒಂದು ಅಳಿವು ಉಳಿವಿನ ಪ್ರಶ್ನೆಯಾಗಿ ಬಂದಿದೆ. ಇದನ್ನು ವಿರುದ್ಧವಾಗಿ ತಾವು ಈಗ ತಿರುಗಿ ಬೀಳಲಿಲ್ಲ ಅಂತ ಹೇಳಿದ್ರೆ ತಮ್ಮ ಬದುಕು ಉಳಿಸ್ಕೊಳ್ಳೋಕ್ಕಾಗೋದಿಲ್ಲ ಅನ್ನುವಂಥದ್ದು SKM ಮತ್ತು JCT ಎರಡಕ್ಕೂ ಅರ್ಥ ಆಗಿದೆ. ಇನ್ನೊಂದು ಅತಿ ದುರಂತದ ವಿಚಾರ ಏನಪ್ಪ ಅಂದರೆ, ಇದನ್ನೆಲ್ಲ ಮಾಡ್ತಿರುವಂತಹದ್ದು ರೈತ ವಿರೋಧಿ, ಕಾರ್ಮಿಕರ ವಿರೋಧಿಯಾದಂಥ BJPಯ ಕೇಂದ್ರ ಸರ್ಕಾರ ಮಾತ್ರ ಅಲ್ಲ, ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರನೂ ಕೂಡ ಅವೇ ನೀತಿಗಳನ್ನು ಜಾರಿ ಮಾಡ್ತಾ ಇದೆ. ಯಾವ ನೀತಿಗಳ ವಿರುದ್ಧವಾಗಿ ಇವರು ಹೋರಾಟ ಮಾಡಿದ್ರು, ಯಾವ ನೀತಿಗಳ ವಿರುದ್ಧವಾಗಿ ಇಲ್ಲಿ ವಿಧಾನಸಭೆಯನ್ನು ಬಹಿಷ್ಕಾರ ಮಾಡಿ ಹೊರಗೆ ಬಂದು ರೈತರ ಜೊತೆ ಬೀದಿಯಲ್ಲಿ ಕೂತ್ಕೊಂಡು ಹೋರಾಟ ಮಾಡಿದ್ರು, ಯಾವ ಕಾಯ್ದೆಗಳ ಬಗ್ಗೆ ಪ್ರಣಾಳಿಕೆಯಲ್ಲಿ ಬರ್ಕೊಂಡು ತಾವು ಅಧಿಕಾರಕ್ಕೆ ಬಂದರೆ ಇವನ್ನೆಲ್ಲ BJP ತಂತ ಕಾಯ್ದೆಗಳು ರದ್ದು ಮಾಡ್ತೀವಿ ಅಂತ ಹೇಳಿದ್ರು, ಈಗ ನಿರ್ಲಜ್ಜವಾಗಿ ಅದೇ ಕಾಯ್ದೆಗಳನ್ನು ತಾವು ಕೂಡ ಮುಂದುವರಿಸ್ತಾ ಇದ್ದಾರೆ. ಹಿಂಗಿರಬೇಕಾದ್ರೆ ಈ ಹೋರಾಟ ಬರೀ ಕೇಂದ್ರ ಸರ್ಕಾರದ ವಿರುದ್ಧ ಮಾತ್ರ ಅಲ್ಲ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡರ ವಿರುದ್ಧ, ರೈತ ವಿರೋಧಿ ಮತ್ತು ಕಾರ್ಮಿಕ ವಿರೋಧಿ ಕಾಯ್ದೆಗಳು ಏನು ತರ್ತಾ ಇದ್ದಾರೆ, ಕಾರ್ಪೊರೇಟ್ ಏನು ನೀತಿ ಹೇಳ್ತಾರೆ ಅದ್ರ ವಿರುದ್ಧವಾಗಿ ಹೋರಾಟ ನಡೀತಿದೆ. ಇದು ಮಾಮೂಲಿ ಹೋರಾಟವಾಗಿಯೂ ಈ ಸರಿ ನಡೆಯೋದಿಲ್ಲ. ಕರ್ನಾಟಕದ ಸುಮಾರು 100ಕ್ಕೂ ಹೆಚ್ಚಿನ ಆಯಕಟ್ಟಿನ ಪ್ರದೇಶಗಳಲ್ಲಿ ಇದನ್ನು ದೊಡ್ಡ ಮಟ್ಟದಂಥ ಬೃಹತ್ ಪ್ರತಿರೋಧ ಮತ್ತು ರಸ್ತೆ ತಡೆ ಮತ್ತು ಜೈಲು ಭರೋ ಚಳವಳಿಯಾಗಿ ಇದು ನಡೆಯಲಿದೆ. ಇದು ತೀವ್ರ ಸ್ವರೂಪ ಪಡೆಯಲಿದೆ. ಬೆಂಗಳೂರಿನಲ್ಲೂ ಕೂಡ ಎಲ್ಲ ಫ್ಯಾಕ್ಟ್ರಿಗಳು ಬಂದಾಗ್ತವೆ. ಮಾತ್ರವಲ್ಲ, ಒಂದು ನಿರ್ದಿಷ್ಟ ಜಾಗದಲ್ಲಿ ಬಹಳ ಒಂದು ದೊಡ್ಡ ಸ್ವರೂಪದ ಒಂದು ಹೋರಾಟ ಅನ್ನುವಂಥದ್ದು ಒಂದು ಪಡೆಯಲಿದೆ. ಇದು ಬೆಂಗಳೂರು ಮತ್ತು ರಾಜ್ಯದ ಎಲ್ಲ ಕಡೆಯೂ ಕೂಡ ನಡೆಯಲಿದೆ. ಇನ್ನು ಈ ಹೋರಾಟದ ಸ್ವರೂಪ ಹೇಗಿರುತ್ತೆ ಅನ್ನೋದನ್ನು 16ನೇ ತಾರೀಕಿಗೆ ಅದನ್ನು ಪ್ರಕಟ ಮಾಡಲಾಗ್ತದೆ. ಅದುವರ ತನಕ ರಾಜ್ಯ ಸರ್ಕಾರಕ್ಕೂ ಒಂದು ಸಮಯಾವಕಾಶವನ್ನು ಕೊಡ್ತಿದ್ದೀವಿ. ಅದರೊಳಗೆ ಅವ್ರೇನಾದರೂ ಸರಿಯಾದ ರೀತಿಯಲ್ಲಿ ಒಂದು ಪ್ರತಿಸ್ಪಂದಿಸಿ ರೈತರ ಕಾರ್ಮಿಕ ಸಂಘಟನೆಗಳನ್ನು ಮಾತುಕತೆ ಕರೆದು BJP ತಂದಂಥ ಕಾಯ್ದೆಗಳನ್ನು ಹಿಂತೆಗೆದುಕೊಳ್ಳುವುದಾದರೆ ಅದನ್ನು ಬೇರೆ ರೀತಿಯಲ್ಲಿ ಮಾಡುವ ಪರಿಗಣಿಸಲಾಗ್ತದೆ. ಇಲ್ಲ ಅಂದರೆ ತೀವ್ರವಾದಂಥ ಪ್ರತಿರೋಧವನ್ನು ಈ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಕೂಡ ಎದುರಿಸಬೇಕಾಗ್ತದೆ. ಈ ಹೋರಾಟ ಒಂದು ಆರಂಭಗೊಳ್ತಾ ಇದೆ. ಇದೊಂದು ಎಚ್ಚರಿಕೆ ಕೊಡ್ಲಿಕ್ಕೋಸ್ಕರ ನಡೀತಾ ಇದೆ. ಇದು ಸುದೀರ್ಘ ಅನಿರ್ದಿಷ್ಟ ಹೋರಾಟವಾಗಿ ನಡೆಯಲ್ಲ, ಇದು ಒಂದು ಎಚ್ಚರಿಕೆ ನಡೀತದೆ. ಹಾಗಾಗಿ ಒಂದು ಬೃಹತ್ ಮಟ್ಟದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಬೀದಿಗಿಳಿತಾರೆ, ರಸ್ತೆ ತಡೆಯನ್ನು ಮಾಡ್ತಾರೆ. ಆದರೆ ಇದಾದ ನಂತರದಲ್ಲೂ ಕೂಡ ಈ ಸರ್ಕಾರಗಳು ಇದಕ್ಕೆ ಕಿವಿಗೊಡಲಿಲ್ಲ ಅಂತ ಹೇಳಿದ್ರೆ, ಅವ್ರು ಯಾವುದೇ ಕಡೆಗೆ ಮಾತುಕತೆಗೆ ಬರಲಿಲ್ಲ ಅಂದರೆ ಮುಂದಿನ ಹೋರಾಟ ಒಂದು ಅನಿರ್ದಿಷ್ಟಾವಧಿ ಸ್ವರೂಪಕ್ಕೆ ತೆರಳ್ಕೊಳ್ತದೆ. ಆ ಅನಿರ್ದಿಷ್ಟಾವಧಿ ಸ್ವರೂಪ ಹೇಗಿರುತ್ತೆ ಏನು ಅನ್ನೋದನ್ನು ಈ ಮೇ 20ನೇ ತಾರೀಕು ಹೋರಾಟದ ನಂತರದಲ್ಲೇ ಸರ್ಕಾರದ ನಡೆನೂ ನೋಡಿ ತೀರ್ಮಾನ ಮಾಡಲಾಗ್ತದೆ. ಒಂದೇ ಸಂದೇಶ ಎಲ್ಲರಿಗೂ ಕೂಡ, ಒಂದು, ನಾವೆಲ್ಲರೂ ಕೂಡ ಬದುಕನ್ನು ಕಳ್ಕೊಳ್ತೀವಿ. ರೈತ ಕಾರ್ಮಿಕರೇ ಎಲ್ಲ ಸಂಪತ್ತಿನ ಸೃಷ್ಟಿಕರ್ತರು ರೈತ ಕಾರ್ಮಿಕರು. ಅವರು ಬದುಕನ್ನು ಕಳ್ಕೊಳ್ಳೋದು ಅಂತ ಹೇಳಿದ್ರೆ ಇಡೀ ದೇಶ ತನ್ನ ಹಕ್ಕನ್ನು ಕಳ್ಕೊಂಡಂಗೆ. ಸೊ ಹಂಗಾಗಿ ಇವತ್ತು ರೈತ ಕಾರ್ಮಿಕರ ಬದುಕನ್ನು ಕಾಪಾಡ್ಕೊಳ್ಳೋದು ರೈತ ಕಾರ್ಮಿಕರ ಕರ್ತವ್ಯ ಮಾತ್ರ ಅಲ್ಲ, ವಿದ್ಯಾರ್ಥಿ ಯುವಜನರದು, ಎಲ್ಲ ನಾಗರಿಕರದು, ಪ್ರಜ್ಞಾವಂತ ನಾಗರಿಕರದು ಕರ್ತವ್ಯವಾಗಿದೆ. ಹಾಗಾದ್ರೆ ಈ ಚಳವಳಿಯಲ್ಲಿ ಬರೀ ರೈತರ ಕಾರ್ಮಿಕರು ಹೋರಾಟ ಮಾಡೋದಲ್ಲ, ಎಲ್ಲ ಬುದ್ಧಿಜೀವಿಗಳು, ಪತ್ರಕರ್ತರು, ಚಿಂತಕರು ಎಲ್ಲರೂ ಕೂಡ ಈ ಹೋರಾಟಕ್ಕೆ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು. ವಿಶೇಷವಾಗಿ ವಿದ್ಯಾರ್ಥಿ ಯುವಜನರು ಇದರಲ್ಲಿ ಪಾಲ್ಗೊಂಡು ಸಕ್ರಿಯವಾಗಿ ಇದನ್ನು ಯಶಸ್ಸುಗೊಳಿಸಬೇಕು ಅಂತ ಕೇಳ್ಕೊಳ್ತೀನಿ.